ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಈ ದಿನ ಏನು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು MLA ಆಗಿರ್ತಕ್ಕಂಥ BP Harish ಅವರು ಶಾಮನೂರ್ ಕುಟುಂಬಕ್ಕೆ ಬ್ಯಾಟಿಂಗ್ ಬೀಸಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಏಕಂತ ಹೇಳಿದ್ರೆ ಪ್ರೆಸ್ ಕ್ಲಬ್ ಅಲ್ಲಿ SS ಮಲ್ಲಣ್ಣನವ್ರ ಬಗ್ಗೆ ಹಾಗೂ ಶಾಮನೂರ್ ಕುಟುಂಬದವ್ರ ಬಗ್ಗೆ ಅವ್ರು ಯಾವ್ಯಾವ ರೀತಿ ಆಸ್ತಿ ಮಾಡಿಕೊಟ್ರು, ಅದಕ್ಕೆ ಯಾರ್ಯಾರು ಸಾಥ್ ಕೊಟ್ಟಿದ್ದಾರೆ, ಹಿಂದೆ ಇದ್ದಂತ ರಾಜಕಾರಣಿಗಳೆಲ್ಲ ಏನೇನ್ ಮಾಡಿದ್ರು, ಆ ರಾಜಕಾರಣಿಗಳು ಅಧಿಕಾರದಲ್ಲಿದ್ದಾಗ ಶಾಮನೂರ್ ಕುಟುಂಬಕ್ಕೆ ಎಷ್ಟು ಸಹಾಯ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ ಕೊಟ್ಟಿದ್ದಾರೆ. ಅದು ಶಾಸಕಾಂಗಕ್ಕೆ ಸಂಬಂಧಪಟ್ಟಿತ್ತು ಅಂತ ತಿಳ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಆ ಶಾಸಕಾಂಗದಲ್ಲಿದ್ದಾಗ ಈ ರಾಜಕಾರಣಿಗಳು ಅವ್ರು ಏನ್ ಮಾಡಿದ್ರು ಅದು ನಡೆಯುತ್ತೆ ಆ ಸಮಯಕ್ಕೆ ಅನ್ನೋದಕ್ಕೆ ಈ ನಮ್ಮ ಹರಿಹರ MLA BP Harish ಅವರೇ ನೇರವಾಗಿ ಹೇಳ್ತಾ ಇದ್ದಾರೆ. ಅದನ್ನ ಯಾವ ರೀತಿ ತನಿಖೆ ಮಾಡ್ತಾರೆ ಅಥವಾ ಯಾರು ತನಿಖೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ಟೆಪ್ ಸೈಡ್ ಅಲ್ಲಿ ಇಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಅದೇ ರೀತಿಯಾಗಿ ನಮ್ಮ ದಾವಣಗೆರೆ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಪೊಮೇರಿಯನ್ ನಾಯಿ ಹೋಲಿಸಿದ್ದಾರೆ ಅಂತ ಹೇಳಿದ್ರೆ ಯಾವ್ದು ಸರಿ ರೀ ಇದು? BP Harish ಅವರೇ, ಅಧಿಕಾರದ ಮದ ಏರಿದೆಯಾ? ಯಾಕೆ ಅಂತ ಹೇಳಿದ್ರೆ ಯಾವ ರಾಜಕಾರಣಿಗಳ ಮಾತುಗಳನ್ನ ಕೇಳಬೇಕು ಅಂತ ಯಾವ ಆದೇಶನೂ ಇಲ್ಲ ರೀ ಅಧಿಕಾರಿಗಳು. ಯಾರು ಹೇಳಿದ್ದು ನಿಮಗೆ ಅಧಿಕಾರಿಗಳಾದವರು ರಾಜಕಾರಣಿಗಳ ಮಾತು ಕೇಳಬೇಕಂತ ಯಾವ ಆದೇಶ ಇದೆ? ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ಎಕ್ಸಾಮ್ ಬರ್ದು ಬಂತು ಇಲ್ಲಿ ಬಂದು ನಿಮ್ಮಂತವರಿಗೆ ಅಂದ್ರೆ ಈ ರಾಜಕಾರಣಿಗಳಿಗೆ ಯಾವನೋ ಒಬ್ಬನ್ ಮಾಡ್ಕೊಂಡ್ ಬಂದಿರತಕ್ಕಂತ ಕೆಲಸವನ್ನ ಈಗಿರ್ತಕ್ಕಂಥ ಅಧಿಕಾರಿಗಳು ಮಾಡ್ಬೇಕು ಅಂತ ಹೇಳಿದ್ರೆ ಯಾವ್ದ್ರಿ ಇದು? ಈಗ ಅಧಿಕಾರದಲ್ಲಿ ಯಾರು ಇರ್ತಾರೆ ಅವ್ರ ಜೊತೆ ಕುತ್ಕೊಂಡಿರೋ ತಪ್ಪೇ, ಅದನ್ನೇ ಪ್ರತಿಯೊಬ್ಬರಿಗೂ ಸಹ ತಿಳಿಯುತ್ತೆ. ಅದು ದಾವಣಗೆರೆ ನಮ್ಮ SS Mallikarjun ರವರು ಯಾಕೆ ಮಾಡಿದ್ರು ಅಂತಲೂ ಗೊತ್ತಿಲ್ಲ, ಬಟ್ ಅವ್ರು ಇದನ್ನೇ ಮಾತಾಡ್ತಾರೆ ಅಂತ ಹೇಳಿದ್ರೆ ಈ ಅಧಿಕಾರಿಗಳು ಹೋಗಿ ಯಾಕೆ ಪಕ್ಕದಲ್ಲಿ ಕುತ್ಕೊಳ್ತಿದ್ರು ಇವರಿಗೂ ಗೊತ್ತಿಲ್ಲ. ಏನೋ ಬಿಡೋ ಇವತ್ತು ಇವತ್ತಿನ ವಿಚಾರವಾಗಿ ಮಾತಾಡ್ತಾರೆ ಅಂತ ತಿಳ್ಕೊಂಡಿರ್ಬೋದು ಅಲ್ವಾ? ಹಾಗಂತಂದು ಸುಮ್ನೆ ಸಿಕ್ಸಿಕೋರೆಲ್ಲ ಬ್ಯಾಟಿಂಗ್ ಮಾಡಕ್ ಹತ್ಬಿಟ್ರೆ ಹೆಂಗೆ? ಅಧಿಕಾರಿಗಳು ಜನಸಾಮಾನ್ಯರಿಗೆ ಸಿಗಬೇಕಾದಂತ ಸವಲತ್ತುಗಳನ್ನ ಕೊಡಿಸ್ಲಿಕ್ಕಿರೋದು. ಒಬ್ಬೊಬ್ರು ನಂಬರ್ ಹೇಳ್ತಿರಲ್ರಿ, ಅವ್ರು ಇಷ್ಟಕೊಂಡು ಎಜುಕೇಶನ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹತ್ರಕ್ಕೆ ಪೊಮರಿಯನ್ ನಾಯಿ ಅಂತ ಅನ್ಸ್ಕೋಬೇಕಾ? ನೋಡ್ರಿ ಮೇಡಮ್ ಅವರೇ, ನೀವು ರಾಜಕಾರಣಿಗಳಿಗೆ ಯಾವ ರೀತಿ ಕಾಣಿಸ್ತಾ ಇದ್ದೀರಂತ. SS ಮಲ್ಲಣ್ಣವರು BP Harish ಅವ್ರ ತಂದೆದ ಸಮಾಧಿ ತೋರಿಸಿದ್ರು 10ನೇ ವಯಸ್ಸಿಗೆ ಅಂತ ಹೇಳ್ತೀರಾ. ಅದು ರಾಜಕೀಯದ್ದು ಆಯ್ತಾ? ಆ ರಾಜಕೀಯದಲ್ಲಿ ನೀವೇನಾದ್ರೂ ಮಾಡ್ಕೊಳ್ಳಿ. ಇದೇ ಶಾಮನೂರ್ ರೈತರನ್ನೆಲ್ಲ ಕರ್ಕೊಂಡ್ಬಿಟ್ಟು ಹೋರಾಟ ಮಾಡಿದೆ 1990ರಲ್ಲಿ ಅಂತ ಹೇಳ್ತಿರಲ್ಲ, ಅವಾಗ ಯಾಕೆ ನಿಮಗೆ ನ್ಯಾಯ ಸಿಗ್ಲಿಲ್ವಾ? ಇನ್ನು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ಬೋದಾಗಿತ್ತಲ್ಲ. ಈಗ ಅದನ್ನ ಹೇಳಂತ ನೆಸೆಸಿಟಿ ಏನಿದೆ? ಶಾಮನೂರ್ ಕುಟುಂಬವನ್ನ ಒಟ್ಟು ಕೆಳಗೆ ಇಳಿಸ್ಬೇಕು ಅನ್ನೋದು ನಿಮಗೆ ಒಂದು ಎಲ್ಲರಿಗೂ, ಬಿಜೆಪಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇಷ್ಟು ದಿವಸ ಇಲ್ಲದ್ದು ಈಗ ನೀವೆಲ್ಲರೂ ಪ್ರೆಸ್ ಮೀಟ್ ಮಾಡಿ ಮಾತಾಡ್ತೀರಾ ಅಂತ ಹೇಳಿದ್ರೆ ಏನಿದ್ರ ಉದ್ದೇಶ? ಅವ್ರು ಏನ್ ಮಾಡಿದ್ರು? SP madam ಅವರೇ, ನೀವಾದ್ರೂ ಅಷ್ಟೇನೆ, ಯಾವುದೇ ರಾಜಕಾರಣಿ ಆಗಿರ್ಲಿ ಬರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಕರ್ತವ್ಯಗಳನ್ನ ನೀವು ಅದನ್ನ ಬದಿಗೊತ್ತಿ, ನಿಮ್ಮ ಸ್ವಂತ ಕೆಲಸಗಳನ್ನ ಬದಿಗೊತ್ತಿ, ಯಾವುದೇ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಎನಿವನ್, ಅಂದ್ರೆ ನೀವು ಅಲ್ಲಿ ಏನ್ ಸೆಕ್ಯೂರಿಟಿ ಕೊಡ್ಬೇಕು ಅಂತ ನಿಮ್ಮ ಆದೇಶ ಇರುತ್ತೆ, ಅದನ್ನ ನೀವು ಮಾಡ್ಲೇಬೇಕು ಮೇಡಮ್. ಅದು ಬಿಟ್ಬಿಟ್ಟು ನೀವು ಊರಲ್ಲಿ ಏನಾದ್ರೂ ಸಮೇತನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಇಲ್ಲಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ರಾಜಕಾರಣಿಗಳು ಇನ್ನೂ 10 ವರ್ಷ ಬಿಟ್ರು ಸಮೇತನು ಅವ್ರು ಇವ್ರು ಇವ್ರು ಅವ್ರಿಗೆ ಕಾಲು ಎಳಿತಾನೆ ಇರ್ತಾರೆ. ಇದು ಇತ್ತೀಚೆಗೆ ದಾವಣಗೆರೆಯಲ್ಲಿ ನಡೀತಾ ಇದೆ. ಮೊದಲಿನಿಂದಲೂ ಬೆಂಗಳೂರು, ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ನಡೀತಾ ಇತ್ತು. ಈಗ ದಾವಣಗೆರೆಯಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ನೋಡೋಣ ಅದು ಎಲ್ಲಿಗೆ ಅಂತ್ಯ ಆಗುತ್ತೆ ಅಂತ. ಈಗ ಈ ಕ್ಷಣಕ್ಕೆ ಈ ಸುದ್ದಿ ನಮ್ಮ ದಾವಣಗೆರೆ ಅಧಿಕಾರಿಗಳಿಗೆ, ಯಾವುದೇ ರಾಜಕಾರಣಿಗಳು ಏಕವಚನದಲ್ಲಿ ಮಾತನಾಡಿದರೆ ನಮ್ಮ DVG voice ಮೂಲಕ ಇನ್ನು ಮುಂದೆ FIR ಮಾಡಿಸುತ್ತೆ. ಇದಿಷ್ಟು ಇವತ್ತಿನ ಒಂದು ಸುದ್ದಿ. ಈ ಸುದ್ದಿ ನಿರಂತರವಾಗಿ ನೋಡ್ತಾ ಇರಿ. ಏಕೆ ಅಂತ ಹೇಳಿದ್ರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.